ಇವಳ ಆ ಶುಭ ದಾಂಪತ್ಯದ ಫಲವಾಗಿ ಜನ್ಮ ತಾಳಿರ್ತಕ್ಕಂಥ ಒಂದು ದೇವತೆ ಇದು. 9 ವರ್ಷದ ದೇವತೆ ಇದು. ತಸ್ಯ ನಿಕಟವಾಸಿನಿ ಸದಾ ತ್ರಿಪುರ ಸುಂದರಿಯ ಕಾಲು ಬುಡದಲ್ಲೇ ಇರ್ತಾಳಂತೆ. ನೀವು ನೋಡಿರ್ಬೋದು ಚಿತ್ರದಲ್ಲಿ, ಲಲಿತಾ ತ್ರಿಪುರ ಸುಂದರಿಯ ಚಿತ್ರದಲ್ಲಿ ಅವಳ ಮುಂಭಾಗದಲ್ಲಿ, ಕಾಲಿನ ಪಾದಗಳ ಮುಂಭಾಗದಲ್ಲಿ ಒಂದು ಪುಟ್ಟ ಹುಡುಗಿ ಹಾಗೆ ಇರುವಂಥದ್ದು, ಹೋಲಿಕೆ ಅದೇ ಇರ್ತದೆ. ಅಂತ ಒಂದು ಬಾಲೆಯನ್ನು ನೋಡ್ತೀರಿ ನೀವು. ವಿಕಟ ಪರಿಸ್ಥಿತಿ ಎದುರಾಗ್ಬೋದು ಮುಂದಕ್ಕೆ ಅಂತ. ಹಾಗಾಗಿ ಒಟ್ಟಿಗೆ ಸಂಹಾರ ಆಗಿರುವಂಥದ್ದು ಅಪ್ಪ ಮಗ ಎಲ್ಲರದ್ದು ಕೂಡ. ಇಲ್ಲಿದ್ರೆ ಕೆಲವು ಬಾರಿ ಈಗ ತಂದೆಯನ್ನು ಸಂಹಾರ ಮಾಡಿದ ಬಳಿಕ ಮಕ್ಕಳಿಗೆ ಪಟ್ಟ ಕಟ್ಟೋದುಂಟು. ಈಗ ಮಹಾಭಾರತದಲ್ಲಿ ಜರಾಸಂಧನ ಸಂಹಾರ ಮಾಡಿದ ಬಳಿಕ ಮಗ ಸಹದೇವನಿಗೆ ಪಟ್ಟ ಕಟ್ತಾರೆ. ಕೃಷ್ಣ, ಭೀಮ, ಅರ್ಜುನರು ತಮ್ಮ ಕೈಗೆ ತಗೊಳ್ಳೋದಿಲ್ಲ, ಮಗನಿಗೆ ಪಟ್ಟ ಕಟ್ತಾರೆ. ಒಳ್ಳೆಯವರಿದ್ದಾಗ ಮಾಡ್ಬೋದು ಅದನ್ನು. ಆದರೆ ಇಲ್ಲಿ ಆ ಪರಿಸ್ಥಿತಿಯಲ್ಲ ಲಂಕೆಯಲ್ಲಿ. ಅದಕ್ಕೆ ವಿಭೀಷಣ ರಾಜನಾಗ್ತಾನೆ ಅಲ್ಲಿ. ನಿತ್ಯರು ತುಂಬ ವಿಶೇಷ ಅಮ್ಮನವರ ರಾಜ್ಯದಲ್ಲಿ. ನಾವು ಹಿಂದೆ ಹೇಳಿದ ಹಾಗೆ ಈ 15 ನಿತ್ಯರು ಅವರು ಸುತ್ತ ಇರ್ತಾರೆ, ಅವರು ಅಂಗರಕ್ಷಿಣಿಯರು. ಇದನ್ನ ಒಂದು ರೂಪಕ ತರ ಮಾಡಿ ಹೇಳಿದ್ದಾರೆ. ಸಾಮಾನ್ಯ ರಾಜ್ಯ ರಾಣಿ ರೂಪಕ ತರ ಮಾಡಿ ಹೇಳಿದ್ದಾರೆ. ಆದರೆ ಸಾರಾಂಶ ಏನಂದ್ರೆ, ಈಗ ಆ ಮಹಾದೇವಿಯ ಸುತ್ತ ಈ 15 ತತ್ವಗಳು, 15 ಶಕ್ತಿಗಳು ಇರ್ತವೆ. ಇದನ್ನು ದಾಟಿ ಹೋಗಬೇಕಾಗ್ತದೆ. ಹಾಗಾಗಿ ಪಂಚದಶಾಕ್ಷರಿ ಮಂತ್ರ, 15 ಅಕ್ಷರಗಳ ಮಂತ್ರ. ಈ ಒಂದೊಂದು ಅಕ್ಷರವೂ ಈ ಒಂದೊಂದು ನಿತ್ಯ ಅದು 15 ಅಕ್ಷರಗಳ ಮಂತ್ರ. ಎರಡು ಮಂತ್ರಗಳು ತುಂಬ ವಿಶೇಷ. ಮೊನ್ನೆ ನಿಮಗೆ ಅದನ್ನು ಹೇಳಿದ್ದು, ಪಂಚದಶಾಕ್ಷರಿ ಮತ್ತು ಷೋಡಶಾಕ್ಷರಿ. ಷೋಡಶಾಕ್ಷರಿ ಪ್ರಧಾನವಾಗಿರುವಂಥ ಮಂತ್ರ. ಅದಕ್ಕೆ ಏನೊಂದು ಆ ಷೋಡಶಾಕ್ಷರಿ ಮಂತ್ರವನ್ನು ಉಪದೇಶ ಕೊಡೋದ್ರ ಬಗ್ಗೆ ಏನು ಹೇಳ್ತಾರೆ ಅಂದರೆ, ರಾಜ್ಯಂ ದೇಯಂ, ರಾಜ್ಯವನ್ನು ಕೊಡಬೇಕಾದ್ರೆ, ಶಿರೋದೇಯಂ, ನಿನ್ನ ತಲೆಯನ್ನೇ ಕೊಡು, ನದೇಯಂ ಷೋಡಶಾಕ್ಷರಿ, ಷೋಡಶಾಕ್ಷರಿ ಮಂತ್ರವನ್ನು ಯಾರಿಗೂ ಕೊಡಬೇಡ, ಯಾರಿಗೂ ಉಪದೇಶ ಮಾಡಬೇಡ, ಇಟ್ಕೋ ಅದನ್ನು, ಕೊಡಬೇಡ.
ಚಿತ್ರಲಕ್ಷ್ಮಿಯವರು. ಈಗ ಅವರ ಶಿಷ್ಯೆ. ನೀವು ಎಷ್ಟು ವರ್ಷದಿಂದ ಕಲಿತಾ ಇದ್ದಿದ್ದಾಗಿತ್ತು?
ಇದು ದಾರದಲ್ಲಿ ಶುರು ಮಾಡಿದ್ದು 2021ರಲ್ಲಿ.
21ರಲ್ಲಿ.
ಹಾ, ಆಮೇಲೆ ಪ್ರಾಕ್ಟೀಸ್ ಮಾಡಿ ಮಾಡಿ ಮಾಡಿ.
ಅದೇ ನಿಮ್ಮ ಮೊದಲ ಗುರು
ನೀರ್ನಳ್ಳಿ ಗಣಪತಿ.
ನೀರ್ನಳ್ಳಿ ಗಣಪತಿ ಅವರು.
ಖ್ಯಾತ ಕಲಾವಿದರವರು. ಅವರು ದಾರ ಹಿಡಿಸಿದ್ದವರು.
ಇಲ್ಲೇನಾ?
ಆಮೇಲೆ ಪ್ರಾಕ್ಟೀಸ್ ಮಾಡಿ ಮಾಡಿ ಅವ್ರ ಶಿಷ್ಯಲ್ಲಿರ್ದ ನನ್ನ
ಅದೇ. ಅದೇ ನಿಮ್ಮ ಕಲೆಯಲ್ಲಿ ಅವರ ಕಲೆಯನ್ನೇ ಸ್ವಲ್ಪ ಮೂಡಿ ಬಂದಂಗೆ ಬರ್ತದೆ. ಅಂದ್ರೆ ಯಾಕೆ ಗುರುವಿನಿಂದ ಕಲೆ ಶಿಷ್ಯಂಗೆ ಬರೋದಂಗೆ ನಾ ತುಂಬ ಕಡೆ ನೋಡಿದ್ದೆ ಇದು ನಿಮ್ದು ಇದನ್ನ ಪ್ರತ್ಯಕ್ಷವಾಗಿ ಇವತ್ತು ಸಿಕ್ಕಿತು ನಿಮ್ಮ ಮುಖತವ. ಖುಷಿ ಆಯ್ತು. ಚಿತ್ರಲಕ್ಷ್ಮಿಯವರ ಚಿತ್ರ ಎಲ್ಲರ ಕಣ್ಮುಂದಲ್ಲಿ. ಧನ್ಯವಾದಗಳು.